ನಮಸ್ಕಾರ ಎಲ್ರಿಗೂ, Green Build and Energy Development Private Limited ಸುಸ್ವಾಗತ. ನಾನು ನಿಮ್ಮ ಜರಂ ಭಟ್ ಸಿ ಒ. ಇದರ ವಿಡಿಯೋ ಸೆಷನ್ ನಿಮಗೊಂದು ಸೋಲಾರ್ ಬೇಲಿ ಬಗ್ಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ಈ ಒಂದು ಕಾಂಟ್ರಾಕ್ಟನ್ನು ನಾವು ಕೊಪ್ಪಳ ಜಿಲ್ಲೆಯ ಗಂಗಾವತಿ ಊರಲ್ಲಿ ಮಾಡಿರುವಂಥದ್ದು. ಮಾವಿನ ತೋಪಿಗೆ ನಾವು ಸೋಲಾರ್ ಕಾಂಟ್ರಾಕ್ಟನ್ನು ನೆರವೇರಿಸಿಕೊಟ್ಟಿದ್ದೇವೆ. ಅದು ಹೇಗಂತ ನಿಮಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ಸ್ನೇಹಿತರೆ, ಪವರ್ ಸೆಟಪ್ ಬಗ್ಗೆ ಎಕ್ಸ್ಪ್ಲೇನ್ ಕೊಡೋದಾದ ನೋಡ್ಬೋದು. ನಲವತ್ತೆರಡು ಸೋಲಾರ್ ಪ್ಯಾನಲ್ ಆ ಕಡೆ ಫಿಟ್ ಮಾಡಿದ್ರೆ ಕಾಣಿಸ್ಬೋದು. ಅದು ತಗಡಿನ ಒಂದು ಶೀಟ್ ಮಾಡಿ ಫಿಟ್ ಮಾಡಿದ್ರೆ ಕಾಣಿಸ್ಬೋದು ಪಾಯಿಂಟಲ್ಲಿ. ಒಳಗಡೆ ಬ್ಯಾಟ್ರಿ ಸೆಟಪ್ ಬಗ್ಗೆ ಎಕ್ಸ್ಪ್ಲೇನ್ ಕೊಡ್ತೇನೆ. ನಲವತ್ತೆರಡು ಸೋಲಾರ್ ಪ್ಯಾನಲ್ ಫಿಟ್ ಮಾಡಿರುವಂಥದ್ದು. ಇಲ್ಲಿ ಮೋ ಇಲ್ಲಿ ನೋಡ್ಬೋದು ಕಾ ಸ್ನೇಹಿತರೆ, ಫೋರ್ಟಿ ವ್ಯಾಟ್ ಸೋಲಾರ್ ಪ್ಯಾನಲ್ನ ಕನೆಕ್ಷನ್ ಕೇಬಲ್ ಹೀಗೆ ಬಂದಿದೆ. ಸೀಟ್ ಮಾ ಶೀಟ್ ಮಾಡಿಂದ ಕಾಣಿಸ್ಬೋದು ನಿಮಗೆ, ಹೀಗೆ ಬಂದಿದೆ, ಇದು ಕನೆಕ್ಟ್ ಆಗಿದೆ. ಇಲ್ಲಿ ನಾವು ಮೂವತ್ತ ನಾಲ್ಕು ಇಂಚಿನ ಎಕ್ಸೈಡ್ ಇಕೋ ಬ್ಯಾಟ್ರಿನ ಫಿಟ್ ಮಾಡಿದ್ದೇವೆ. ವೆಹಿಕಲ್ ಬ್ಯಾಟ್ರಿ, ರಿಕ್ಷಾ ಮತ್ತು ಕಾರ್ಗಳಿಗೆ ಫಿಟ್ ಮಾಡುವಂಥ ಬ್ಯಾಟ್ರಿ, ಪೆಟ್ರೋಲ್ ವೆಹಿಕಲ್ ಬ್ಯಾಟ್ರಿ ಅಂತ ಹೇಳಿದರೆ, ಯಾಕೆ ವೆಹಿಕಲ್ ಬ್ಯಾಟ್ರಿಗಳನ್ನ ನಾವು ಸಜೆಸ್ಟ್ ಮಾಡ್ತೇವೆ ಅಂತ ಹೇಳಿದ್ರೆ, ಸಾಮಾನ್ಯ ವೆಹಿಕಲ್ ಬ್ಯಾಟ್ರಿಗಳು ಎಲ್ಲ ಕಡೆ ಸಿಗುತ್ತೆ. ಸೋಲಾರ್ ಬ್ಯಾಟ್ರಿಗಳು ಕೆಲವು ಕಡೆ ಸಿಗುವ ಅವೈಲೇಬಿಲಿಟಿ ಇರುವುದಿಲ್ಲ. ವೆಹಿಕಲ್ ಬ್ಯಾಟ್ರಿಗಳು ಎಲ್ಲ ಕಡೆ ಅವೈಲೇಬಿಲಿಟಿ ಇರುತ್ತೆ. ಅದಕ್ಕೆ ನಾವು ಫೋರ್ಟಿ ವ್ಯಾಟ್ ಪ್ಯಾನಲ್ ಫಿಟ್ ಮಾಡಿಬಿಟ್ಟು ಫೆನ್ಸ್ ಎನರ್ಜೈಸರ್ ಫಿಟ್ ಮಾಡ್ತೇವೆ. ನೋಡಿ, ಈಸ್ಟ್ಮನ್ ಚಾರ್ಜ್ ಕಂಟ್ರೋಲ್ ಫಿಟ್ ಮಾಡಿದ್ದೇವೆ ನಾವು, ನೋಡ್ಬೋದು. ಇದು ಎಕ್ಸೈಡ್ನ ಬ್ಯಾಟ್ರಿ ಫಿಟ್ ಮಾಡಿ, ವೆಹಿಕಲ್ ಬ್ಯಾಟ್ರಿ ಇದು. ಒಳಗಡೆ ನಿಮಗೆ ಎಕ್ಸ್ಪ್ಲೇನ್ ಕೊಡ್ತೇನೆ. ಕನೆಕ್ಷನ್ ನೋಡ್ಬೋದು. ಇಲ್ಲಿ ನೋಡಿ, ಇದು ಸೋಲಾರ್ ಫೆನ್ಸ್ ಎನರ್ಜೈಸರ್ ಕಾಣಿಸ್ಬೋದು. Two thousand milli five hundred milli amps earth fence connect ಆಗಿದೆ ನೋಡ್ಬೋದು. ರೆಡ್ ಅದು ಅದು ಅರ್ಥಿಕ್ ಅದು ರೆಡ್ ಅದು ಫೆನ್ಸ್ ಕನೆಕ್ಟ್ ಆಗಿರುತ್ತೆ, ಬ್ಲ್ಯಾಕ್ ಅದು ಅರ್ತ್ ಕನೆಕ್ಟ್ ಆಗಿರುತ್ತೆ, ಕಾಣಿಸ್ಬೋದು ನಿಮಗೆ. ಹಾಗೆಯೇ ನಿಮಗೆ ಚಾರ್ಜಿಂಗ್ ಕಂಟ್ರೋಲ್ ನೋಡ್ಬೋದು, ಫಿಟ್ ಮಾಡುವಂಥ ರೀತಿ ನೋಡ್ಬೋದು. ಚಾರ್ಜಿಂಗ್ ಕಂಟ್ರೋಲ್ ಸಹ ಫಿಟ್ ಮಾಡಿದ್ದೇವೆ, ಕಾಣಿಸ್ಬೋದು ನಿಮಗೆ. Eastman company charging control fit ಮಾಡಿರುವಂಥದ್ದು. ಈ ಚಾರ್ಜಿಂಗ್ ಕಂಟ್ರೋಲ್ ಫಿಟ್ಟಿಂಗ್ ಬಗ್ಗೆ ತುಂಬಾ ನಿಮಗೆ ಯೂಟ್ಯೂಬಲ್ಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ನೋಡಿ ಕಲ್ತ್ಕೊಳ್ಬೋದು. ಫೆನ್ಸ್ ಮತ್ತು ಅರ್ತ್ ಕನೆಕ್ಟ್ ಆಗಿದೆ, ಕಾಣಿಸ್ಬೋದು, ನೋಡ್ಬೋದು. ಇದು ಲೈನ್ ಹೀಗೆ ಮುಂದೆ ಪಾಸ್ ಆಗುತ್ತೆ. ನಿಮಗೆ ಒಳಗಡೆ ಬೇಲಿಯಲ್ಲಿ ಕನೆಕ್ಷನ್ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ವಾರಂಟಿ ವಿಚಾರಕ್ಕೆ ಬಂದಾಗ ಸೋಲಾರ್ ಪ್ಯಾನಲ್ಗೆ ಅರವತ್ತು ತಿಂಗಳುಗಳ ವಾರಂಟಿ, ಹಾಗೆಯೇ ಬ್ಯಾಟ್ರಿಗೆ ಇಪ್ಪತ್ನಾಲ್ಕು ಮಂತ್ಗಳ ಕಂಪನಿ ವಾರಂಟಿ, ಹಾಗೆ ಚಾರ್ಜಿಂಗ್ ಕಂಟ್ರೋಲಿಗೆ ಒಂದು ವರ್ಷ ವಾರಂಟಿ, ಹಾಗೆ ಫೆನ್ಸ್ ಎನರ್ಜೈಸರ್ ಮಿಷನಿಗೆ, ಈ ಶಾಕ್ ಮಿಷನಿಗೆ ನಿಮಗೆ ಎರಡು ವರ್ಷಗಳ ವಾರಂಟಿ ಬರುತ್ತೆ, ಕಾಣಿಸ್ಬೋದು. ನೋಡ್ಬೋದು. ಈ ಬೆಡ್ ಸ್ವಿಚ್ಚನ್ನು ಆನ್ ಮಾಡಿದ ತಕ್ಷಣ ಫೆನ್ಸ್ ಮಿಷನ್ ಆನ್ ಆಗುತ್ತೆ, ಕಾಣಿಸ್ಬೋದು ಬ್ಲಿಂಕಿಂಗ್. ಇದೇ on off switch main. Switch off ಆದ ತಕ್ಷಣ ಆಫ್ ಆಗುತ್ತೆ, ಇದು ಆನ್ ಮಾಡಿದ ತಕ್ಷಣ ಸ್ವಿಚ್ ಆನ್ ಆಗುತ್ತೆ, ಕಾಣಿಸ್ಬೋದು. ನೋಡ್ಬೋದು, ಲೈನ್ ಹೀಗೆ ಬಂದಿದೆ ನೋಡ್ಬೋದು. ಅದು ಮಾವಿನ ತೋಪು, ಹಾಗೆ ಇಲ್ಲೇನು ವಾಹನಗಳು ಬರುವುದಿಲ್ಲ, ಹಾಗಾಗಿ ನಾವು ಪ ಓಪನ್ ಆಗಿ ಇಟ್ಟಿದ್ದೇವೆ. ಅಂದರೆ ಡ್ರಿಪ್ ಪೈಪ್ ಮುಖಾಂತರವಾಗಿ ಭೂಮಿ ಒಳಗಡೆ ಪಾಸ್ ಮಾಡು ಸಾಮಾನ್ಯವಾಗಿ, ಇಲ್ಲೇನು ವಾಹನ ಏನು ಬರುವುದಿಲ್ಲ. ಹಾಗಾಗಿ ಇಲ್ಲಿ ಏನಂದರೆ ಹೀಗೇ ಇಳಿಜಾರಾಗಿ ಬಿಟ್ಟಿದ್ದೇವೆ, ಕಾಣಿಸ್ಬೋದು. ಈ ಮಾವಿನ ಮರಕ್ಕೆ ಟ್ಯಾಗ್ ಮಾಡಿ ನಾವು ಲೈನನ್ನು ಹೀಗೆ ಪಾಸ್ ಮಾಡ್ತೇವೆ, ಕಾಣಿಸ್ಬೋದು. ತೆಂಗಿನ ಮರಕ್ಕೆ ಟ್ಯಾಗ್ ಮಾಡಿದ್ದು ನೋಡ್ಬೋದು ಹೈಟಲ್ಲಿ. ಯಾಕಂದರೆ ಇಲ್ಲಿ ಯಾವುದೇ ರೀತಿ ವಾಹನಗಳು ಏನು ಭಾರಿ ವಾಹನಗಳನ್ನು ಚಲಿಸುವುದಿಲ್ಲ, ಒಂದು ಟ್ರ್ಯಾಕ್ಟರ್ ಬಂದರೆ ಹೆಚ್ಚಷ್ಟೇ. ಹಾಗೆ ನೋಡಿ, ಹೀಗೆ ತೆಂಗಿನ ಮರಕ್ಕೆ ಟ್ಯಾಗ್ ಮಾಡಿ ಇಲ್ಲಿ ಕನೆಕ್ಷನ್ ಆಗುತ್ತೆ. ಇಲ್ಲಿ ಫೆನ್ಸ್ ಅನ್ನೋದು ನೋಡ್ಬೋದು.
ರೆಡ್ ಮಾರ್ಕಿಂದು ಫೆನ್ಸನ್ನು ಫೆನ್ಸ್ ಇದು ರೆಡ್ ಮಾರ್ಕ್ ಮಾಡಿರುವಂಥದ್ದು ನೋಡ್ಬೋದು. ಕೆಂಪು ಮಾರ್ಕಿಂಗ್ ಮಾಡಿರುವಂಥ ಫೆನ್ಸ್ ಇದು. ಬ್ಲ್ಯಾಕ್ ಅನ್ನೋದು ಅರ್ತ್ ಆಗಿದೆ ನೋಡ್ಬೋದು. ಎರಡು ಲೈನ್ ಫೆನ್ ಅರ್ತ್ ಆಗಿದೆ ನೋಡ್ಬೋದು. ಫಸ್ಟ್ ಲೈನ್ ಫೆನ್ಸ್ ಆಗಿದೆ ನೋಡ್ಬೋದು. ಕನೆಕ್ಷನ್ ನೋಡ್ಬೋದು, ಒಂದರಿಂದ ಮೂರಕ್ಕೆ ಕನೆಕ್ಟ್ ಮಾಡಿದೆ, ಮೂರಿಂದ ನಾಲ್ಕಕ್ಕೆ, ನಾಲ್ಕರಿಂದ ಐದಕ್ಕೆ ಕನೆಕ್ಟ್ ಮಾಡಿ ನೋಡ್ಬೋದು. ಎರಡೊಂದು ಜಂಪ್ ಆಗಿದೆ, ಎರಡೊಂದು ಅರ್ತ್ ಆಗಿದೆ ನೋಡ್ಬೋದು. ಹೆವಿ ಅರ್ಥಿಂಗನ್ನು ಮಾಡಿದೆ ನೋಡ್ಬೋದು. ಅರ್ಥಿಂಗ್ ರಾಡನ್ನು ಇನ್ಬಿಲ್ಟ್ ಮಾಡಿ ಅರ್ಥಿಂಗ್ ಮಾಡಿರುವಂಥದ್ದು. ಹೀಗೆ ಇದು ಮುಂದುವರಿಯುತ್ತೆ ನೋಡ್ಬೋದು. ಇದು ಇನ್ನೊಂದು ನಮ್ಮ ಒಂದು ಡೇಂಜರ್ ಬೋರ್ಡ್ ಕಾಣಿಸ್ಬೋದು. ಸೋಲಾರ್ ಪವರ್ ಫೆನ್ಸ್ ಕನೆಕ್ಷನ್ ನೋಡ್ಬೋದು. ಒಂದರಿಂದ ಮೂರಕ್ಕೆ ಕನೆಕ್ಟ್ ಆಗುತ್ತೆ, ಮೂರಿಂದ ನಾಲ್ಕು ಕನೆಕ್ಟ್, ನಾಲ್ಕರಿಂದ ಐದು ಕನೆಕ್ಟ್ ಆಗುತ್ತೆ ಕಾಣಿಸ್ಬೋದು. ಎರಡು ಅನ್ನೋದು ಅರ್ತ್ ಆಗಿದೆ ನೋಡಿ. ಇದೊಂದು ಗ್ಯಾಪ್, ಇದು ಟ್ರ್ಯಾಕ್ಟರ್ಗಳು ಬರಲಿಕ್ಕೆ ಒಂದು ಗ್ಯಾಪ್ ಇಟ್ಕೊಡ್ತಾರೆ. ನಂತರ ಅದು ಮೆಸ್ಸಲ್ಲಿ ಅವ್ರು ಮಾಡ್ಕೊಳ್ತಾರೆ, ಮೆಸ್ಸಿನ ಮೆಸ್ಸಲ್ಲಿ ಕವರ್ ಮಾಡ್ಕೊಳ್ತಾರೆ ನೋಡಿ. ಈ ಕಡೆ ಆರು ಲೈನ್ ಇದೆ. ಹಾಗಾದರೆ ಆರು ಲೈನ್ ಆದ್ದರಿಂದ ಒಂದರಿಂದ ಮೂರು ಕನೆಕ್ಟ್ ಆಗುತ್ತೆ, ಮೂರಿಂದ ನಾಲ್ಕಕ್ಕೆ, ನಾಲ್ಕರಿಂದ ಐದಕ್ಕೆ, ಐದರಿಂದ ಆರು ಕನೆಕ್ಟ್ ಆಗುತ್ತೆ. ಎರಡು ಅನ್ನೋದು ಅರ್ತ್ ಆಗಿದೆ ಕಾಣಿಸ್ಬೋದು. ಇದು ಸಪೋರ್ಟ್ ಫೋಲ್ ಕೊಟ್ಟಿರುವಂಥದ್ದು. ಕಾರ್ನರ್ ಟ್ಯಾಗಿಂಗ್ ನೋಡ್ಬೋದು ನೀಟ್ನೆಸ್ ಆಗಿ. ಹೀಗೆ ಇದು ಮುಂದುವರಿಯುತ್ತೆ ಕಾಣಿಸ್ಬೋದು. ಸ್ನೇಹಿತರೆ, ಇದುವೇ ನೋಡ್ಬೋದು ಒಂದು ನಮ್ಮ ವಿಶ್ವಾಸಿಕರ ಮಾವಿನ ತೋಟ ನೋಡ್ಬೋದು. ತುಂಬ ಮಾವಿನ ತ ಮರಗಳಿದೆ ಇಲ್ಲಿ. ಎಲ್ಲ ರೀತಿಯ ಮಾವಿನ ಹಣ್ಣುಗಳನ್ನು ಬೆಳೀತಾರೆ ನೋಡ್ಬೋದು. ಅಂತ ಹೇಳಿದ್ರೆ ತೋತಾಪುರಿ ಇರ್ಬೋದು, ನೀಲಮ್ ಇರ್ಬೋದು, ಆಲ್ ಸೀಸನ್ ಇರ್ಬೋದು, ಎಲ್ಲ ರೀತಿಯ ಒಂದು ಕಷೆ ಮತ್ತು ಸಾಮಾನ್ಯ ಊರು ತಳಿ ಎಲ್ಲವನ್ನು ಸಹ ಮಿಶ್ರದಲ್ಲಿ ಮಾಡ್ತಾರೆ ಅವರು, ಬೆಳೆ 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 ಬೆಳೀತಾರೆ ಕಾಣಿಸ್ಬೋದು ಮಾವಿನ ತೋಪುಗಳು. ಹಾಗೆಯೇ ಸಾಗುವಾನಿ, ಹಾಗೆಯೇ ಬೇವು ಸಹ, ಹಾಗೆಯೇ ತೆಂಗು ಸಹ ಇದೆ ಇಲ್ಲಿ ನೋಡ್ಬೋದು. ನೋಡ್ಬೋದು ಇಲ್ಲಿ ಮಾವಿನ ಮರಗಳನ್ನು ಅವರು ಹೆಚ್ಚು ಹೈಟ್ ಹೋಗಲಿಕ್ಕೆ ಬಿಡಲಿಲ್ಲ, ಅಂದರೆ ಹೆಚ್ಚು ಎತ್ತರಕ್ಕೆ ಹೋಗೋದಿಲ್ಲ ಮರಗಳು. ಸಾಮಾನ್ಯ ಇದೇ ಥರದಲ್ಲಿ ಇರುತ್ತೆ ನೋಡಿ, ಗುಂಪಾಗಿ ಬರೋ ರೀತಿಯವರು ಕಟಿಂಗನ್ನು ಮಾಡಿದ್ದಾರೆ. ಅಂದರೆ ಗಿಡನ ಬೆಳೆಸುವಾಗ, ಮರವನ್ನು ಬೆಳೆಸುವಾಗ ಅದನ್ನು ಕಟ್ ಕಟ್ ಮಾಡಿ ಏನು ಮಾಡಿರ್ತಾರೆ, ಒಂಥರ ಗುಂಪಾಗಿ ಮಾಡಿದ್ದಾರೆ ನೋಡ್ಬೋದು. ಪ್ರತಿಯೊಂದು ಮಾವಿನ ಒಂದು ಮರಗಳನ್ನು ಈ ಥರ ಗುಂಪಾಗಿ ಮಾಡಿದ್ದಾರೆ. ಎಲ್ಲ ರೀತಿಯ ಮಾವಿನ ತಳಿಗಳು ಸಹ ಇಲ್ಲಿದೆ ನೋಡ್ಬೋದು. ದಟ್ಟವಾಗಿದೆ ಕಾಣಿಸ್ಬೋದು. ಒಳ್ಳೆಯ ತಲೆ ಒಂದು ನಿರ್ವಹಣೆ ಮಾಡ್ಕೊಂಡಿದ್ದಾರೆ ಮಾವಿನ ಕೃಷಿಯನ್ನು ಕಾಣಿಸ್ಬೋದು ರೀ ನಮ್ಮ ವಿಶ್ವಾಸಿಗರು. ನೋಡೋ ನೋಡ್ಬೋದು ನಮ್ಮ ಒಂದು ಕಾಂಟ್ರಾಕ್ಟ್. ಈ ಒಂದು ಇನ್ಸುಲೇಟರ್ ನೋಡ್ಬೋದು, ಹೆವಿ ಕ್ವಾಲಿಟಿ ಇನ್ಸುಲೇಟರ್ ಕಾಣಿಸ್ಬೋದು ನಿಮಗೆ. ತುಂಬಾ ಹೆವಿ ಕ್ವಾಲಿಟಿ ಇನ್ಸುಲೇಟರ್. ಇದು ಒಂದು ಪೀಸಿಗೆ ಹದಿನೇಳು ರೂಪಾಯಿ ಬೀಳುತ್ತೆ. ವಿತ್ ತಂತಿ ಇನ್ಬಿಲ್ಟ್ ಬರುತ್ತೆ, ಈ ಥರ ತಂತಿ ಇನ್ಬಿಲ್ಟ್ ಬರುತ್ತೆ. ಇದು ಏನು ಹೆವಿ ಕ್ವಾಲಿಟಿಯ ಜಂಬೋ ಇನ್ಸುಲೇಟರ್ ಕಾಣಿಸ್ಬೋದು ನಿಮಗೆ, ಹೆವಿ ಕ್ವಾಲಿಟಿ ಇನ್ಸುಲೇಟರ್. ಈ ಒಂದು ಫೆನ್ಸ್ ವರ್ಕನ್ನು ನಮಗೆ fence fit civil expert Gurukiran ಅವರ ಟೀಮಲ್ಲಿ ನಮಗೆ ನೆರವೇರಿಸಿಕೊಟ್ಟಿದ್ದಾರೆ ಒಳ್ಳೆ ರೀತಿಯಲ್ಲಿ ನೋಡ್ಬೋದು. ಈ ಕಂಬವನ್ನು ಅವರೇನು ಸ್ಟಾರ್ಟಿಂಗ್ ಮೊದಲೇ ಏನು ನಟ್ಟಿರುವಂಥದ್ದು, ಮೊದಲು ಅವರು ಮುಳ್ತಂತಿ ಮಾಡಬೇಕಂತ ಪ್ಲ್ಯಾನ್ ಇದ್ದಿತ್ತು, ಬಾರ್ಬರ್ಡ್ ಲೈನ್ ಫೆನ್ಸಿಂಗ್. ಆ ಟೈಮಲ್ಲಿ ಈ ಥರ ಫ್ಲ್ಯಾಟಾಗಿ ನೆಟ್ಟಿದ್ದಾರೆ ಕಂಬವನ್ನು. ನಿಜವಾಗಿ ಈ ಥರ ಮೂಲೆಗೆ ನೆಡಬೇಕು, ಮೂಲೆ ಟರ್ನ್ ಮಾಡಿ ನೆಡಬೇಕು ಮತ್ತು ಒಳ್ಳೆ ಆಗುತ್ತೆ. ಇದು ಏನೋ ಫ್ಲ್ಯಾಟಾಗಿ ನೆಟ್ಟಿದ್ದಾರೆ, ತೊಂದರೆ ಇಲ್ಲ. ಅವರನ್ನ ಅಡ್ಜಸ್ಟ್ ಅಡ್ಜಸ್ಟ್ ಮಾಡಿ ಅವರಿಗೆ ಕಾಂಟ್ರಾಕ್ಟನ್ನು ಮಾಡಿ ಕೊಟ್ಟಿದ್ದೇವೆ, ಸ್ವತಂತಿನ ಎಳೆದು ಕೊಟ್ಟಿದ್ದೇವೆ. ಸಾರಿ, ಮುಳ್ಳು ತಂತಿನ ಹೇಳುವಂಥ ಸಿಸ್ಟಮ್ಗಾಗಿ ನೋಡಿ ಈ ಥರ ವಿ ಶೇಪಲ್ಲಿ ಬಂದಿರುವಂಥದ್ದು. ಈ ಸೋಲಾರ್ ತಂತಿಗೆ ಈ ಥರ ಬರಲ್ಲ, ಮುಳ್ಳು ತಂತಿ ಹೇಳೋ ಪ್ಲ್ಯಾನ್ ಇತ್ತು ಮೊದಲು ಅವರಿಗೆ ಹಿಂದೆ, ಹಾಗೆ ಆ ಥರ ಆಗಿ ಆ ಥರದಲ್ಲಿ ಎಳೆದುಕೊಂಡಿರುವಂಥದ್ದು ನೋಡಿ. ಇಲ್ಲಿ ಟೈಟ್ನರ್ ಬಿಲ್ ಫಿಟ್ ಮಾಡಿ ನೋಡ್ಬೋದು, ತಂತಿ ಬೀಳು ಚಕ್ರ ಅಳವಡಿಕೆ. ಈ ಒಂದು ಟೈಟ್ನರ್ ಫಿಟ್ಟಿಂಗನ್ನು ನಾವು ಹಿಂದೆ ತುಂಬ ಬಾರಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೇವೆ, ಅದು ನೋಡಿ ನೀವು ಆರಾಮಾಗಿ ಕಲ್ತ್ಕೊಳ್ಬೋದು.
ಹೀಗೆ ಕಾಂಟ್ರಾಕ್ಟ್ ಹೋಗುತ್ತೆ. ಇಲ್ಲಿ ನಾವು ಆರು ಲೈನ್ನ ಫೆನ್ಸಿಂಗ್ ಮಾಡಿದ್ದೇವೆ, ಆ ಕಡೆ ಐದು ಲೈನ್ ಮಾಡಿದ್ದೇವೆ. ಅಂದರೆ ಇಲ್ಲಿ ಇದು ಇಲ್ಲಿ ಸಾಮಾನ್ಯ ಕೋಳಿಗಳೆಲ್ಲಿ ಬರುತ್ತೆ, ಕಾಣಿಸ್ಬೋದು ನಿಮಗೆ ಕೋಳಿಗಳು. ಕೋಳಿಗಳ ಒಂದು ಕಾಟ ಇರೋದ್ರಿಂದ ಇಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಸಿಕ್ಸ್ ಲೈನ್ ಅಂದರೆ ಒಂದು ಫಸ್ಟ್ ಲೈನ್ ನೋಡಿ ತುಂಬ ಕೆಳಗಡೆ ಹಾಕಿದ್ದೇವೆ, ನೋಡ್ಬೋದು, ಇನ್ಸ್ಟಾಲ್ ಮಾಡಿದ್ದೇವೆ ನೋಡಿ. ಫಸ್ಟ್ ಲೈನ್ನ ನಾವು ತುಂಬ ಕೆಳಗೆ ಒಂದು ಎರಡು ಇಂಚ್ ಡಿಸ್ಟೆನ್ಸಿಗೆ ನಾವು ಇನ್ಸ್ಟಾಲ್ ಮಾಡಿದ್ದೇವೆ. ಸಾಮಾನ್ಯ ಮುಳ್ಳು ಹಂದಿ, ಸ ಕೋಳಿ ಹೀಗೆ ಸಣ್ಣ ಪ್ರಾಣಿಗಳಿಗೆ ಡೌನಲ್ಲಿ ನಾವು ಇನ್ಸ್ಟಾಲ್ ಮಾಡಬೇಕಾಗುತ್ತೆ ಫಸ್ಟ್ ಲೈನ್. ಹಾಗೆ ಟೋಟಲ್ ಸಿಕ್ಸ್ ಲೈನ್ ಇದೆ, ನೋಡ್ಬೋದು, ಕಾಣಿಸ್ಬೋದು ನಿಮಗೆ. ಇದು ಕಲ್ಲು ಕಂಬ ತುಂಬ ಒಳ್ಳೆಯ ಸ್ಟ್ರಾಂಗ್ ಕಂಬ ಇದು. ಸಾಮಾನ್ಯ ಎಂಟು ಫೀಟ್ ಕಂಬ ಇದು. ಮೇಲ್ಗಡೆನೇ ಒಂದು ಐದೂವರೆ ಫೀಟ್ ಹೈಟ್ ಇದೆ, ಕಾಣಿಸ್ಬೋದು ನಿಮಗೆ. ಒಳ್ಳೆ ರೀತಿಯಲ್ಲಿ ಒಂದು ಏನು ಕಂಬಗಳನ್ನು ಇಟ್ಕೊಟ್ಟಿದ್ದಾರೆ ನಮಗೆ. ನಮ್ಮ ಟೋಟಲ್ ಕಾಂಟ್ರಾಕ್ಟ್ ಒಂದು ಸಾಮಾನ್ಯ ಒಂದು ಲಕ್ಷ ಒಳಗಡೆ ಆಗಿದೆ ಇದೊಂದು ಕಾಂಟ್ರಾಕ್ಟ್. ತಂತಿ, ಇನ್ಸುಲೇಟರ್ ಹಾಗೆಯೇ ಪವರ್ ಸೆಟಪ್ ಎಲ್ಲ ಸೇರಿ ಕಂಬಗಳನ್ನು ನಮ್ಮ ವಿಶ್ವಾಸ ನಟ್ಕೊಂಡಿರುವಂಥದ್ದು, ಅದು ನಮ್ಮ ಕಾಂಟ್ರಾಕ್ಟ್ ಅಲ್ಲ, ಕಾಣಿಸ್ಬೋದು. ಸ್ನೇಹಿತರೆ, ಇಲ್ಲೊಂದು ನೋಡ್ಬೋದು ಸ್ಪೆಷಲ್ ಅಡ್ಜಸ್ಟ್ಮೆಂಟು. ಎರಡೆರಡು ತಂತಿಗಳನ್ನು ಒಂದೇ ಕಾರ್ನರ್ಗೆ ನಾವು ಟ್ಯಾಗ್ ಮಾಡಿದ್ದೇವೆ, ಕಾಣಿಸ್ಬೋದು ನೋಡಿ. ಆ ಕಡೆಯಿಂದ ಬಂದಂಥ ತಂತಿಗಳನ್ನು ಈ ಕಡೆಗೆ ಒಂದೇ ಕಾರ್ನರ್ ಮುಖಾಂತರವಾಗಿ ಟ್ಯಾಗ್ ಮಾಡಿರುವಂಥದ್ದು. ಅದು ಈ ಕಡೆ ಹೀಗೆ ಪಾಸ್ ಆಗುತ್ತೆ. ಪ್ರತಿಯೊಂದು ತಂತಿಗಳನ್ನು ನೋಡ್ಬೋದು. ಒಂದು ಸ್ಪೆಷಲ್ ಅಡ್ಜಸ್ಟ್ಮೆಂಟ್ ಕಾಣಿಸ್ಬೋದು ನಿಮಗೆ. ಅಂತ ಹೇಳಿದರೆ ಇಲ್ಲಿ ಎರಡೆರಡು ಕಾರ್ನರ್ಗಳ ಟ್ಯಾಗ್ ಮಾಡುವಂಥ ಅಗತ್ಯ ಇರೋದಿದ್ರೆ ಒಂದೇ ಸ್ಟೇಯನ್ನು ಕೊಡ್ಬೋದು ಕಂಬವನ್ನು, ನೋಡ್ಬೋದು. ಒಂದೇ ಕಂಬನ ಸ್ಟೇ ಕೊಟ್ಟಿರುವಂಥದ್ದು ನಿಮ್ಗೆ ಕಾಣಿಸ್ಬೋದು. ಈ ಥರ ಸೋಲಾರ್ ತಂತಿ ಎಳೆಯುವಾಗಿದ್ದರೆ ಒಂದೇ ಕಂಬನ ಸ್ಟೇ ಕೊಟ್ಟು ಸಾಕೋದು, ಎರಡೆರಡು ಕಂಬಗಳು ಬೇಕಂತಿಲ್ಲ. ಮಿಡ್ಲಲ್ಲಿ ಈ ಥರ ಒಂದು ಕಂಬವನ್ನು ಸ್ಟೇ ಕೊಟ್ಬಿಟ್ರೆ ನಿಮಗೆ ಒಂದೇ ಕಾರ್ನರ್ ಮುಖಾಂತರವಾಗಿ ತಂತಿಗಳನ್ನು ಪಾಸ್ ಮಾಡ್ಬೋದು. ಆವಾಗ ಏನಾಗುತ್ತೆ ಅಂದರೆ ಮತ್ತು ಟೈಟ್, ತುಂಬಾ ಟೈಟ್ ಬರುತ್ತೆ, ಕಾಣಿಸ್ಬೋದು. ಇದೊಂದು ಸ್ಪೆಷಲ್ ಅಡ್ಜಸ್ಟ್ಮೆಂಟ್. ಹೀಗೆ ಅದು ಮುಂದುವರಿಯುತ್ತೆ. ಸ್ನೇಹಿತರೆಯಲ್ಲಿ ನೋಡ್ಬೋದು, ನಾವು ಇನ್ಸ್ಟಾಲ್ ಮಾಡುವಂಥ ತಂತಿ ಟಾಟಾ ತಂತಿ two point five M M. ಇದು ಒಂದು ಕೆ ಜಿಗೆ ನಿಮಗೆ ನೂರ ಅರವತ್ತು ರೂಪಾಯಿ ಕಾಸ್ಟ್ ಆಗುತ್ತೆ. ಪ್ರೀಮಿಯಂ ಕ್ವಾಲಿಟಿ ಫೆನ್ಸಿಂಗ್ ಬಳಸುವಂಥ ಪ್ರೀಮಿಯಂ ಕ್ವಾಲಿಟಿ. ಅದು ನಾರ್ಮಲ್ ಕ್ವಾಲಿಟಿ ಸಿಗುತ್ತೆ ನೂರ ಇಪ್ಪತ್ತು ನೂರ ಮೂವತ್ತಕ್ಕೆಲ್ಲ. ಇದು ಪ್ರೀಮಿಯಂ ಕ್ವಾಲಿಟಿ ನೂರ ಅರವತ್ತು ರೂಪಾಯಿ ಇದು K G per K G ನೋಡ್ಬೋದು. ಇಂಥದ್ದು ಒಂದು ಒಂದು ಕ್ವಿಂಟಲ್ ಇಲ್ಲಿ ಏನು ಯೂಸ್ ಆಗಿದೆ. ಸಾಮಾನ್ಯ ಇದೊಂದು ಇನ್ನೂರು ಕಂಬಲ್ಲಿ ಮಾಡಿರುವಂಥ ಕಾಂಟ್ರಾಕ್ಟ್ ಇದು. ಇನ್ನೂರು ಕಂಬ ಎಂಟು ಫೀಟ್ ಡಿಸ್ಟೆನ್ಸಿಗೆ ಉಂಟು. ಆ ಐದು ಲೈನಲ್ಲಿ ಮಾಡಿರುವಂಥ, ಕೆಲವು ಬಾರಿ ಕೆಲವು ಫ್ರಂಟಲ್ಲಿ ಆರು ಲೈನ್, ಹಾಗೆ ಮತ್ತೆ ಉಳಿದ ಕಡೆ ಐದು ಲೈನ್ ನೋಡ್ಬೋದು, ಫೈವ್ ಲೈನ್ಸ್ ಇದೆ ನೋಡ್ಬೋದು. ಐದು ಲೈನಲ್ಲಿ ಮಾಡಿರುವಂಥ ಟೋಟಲ್ ಒಂದು ಕ್ವಿಂಟಾಲ್ ತಂತಿ ಯೂಸ್ ಆಗಿದೆ. Two point five M M ನೋಡ್ಬೋದು ಪ್ರತಿಯೊಂದು ತಂತಿ ಥಿಕ್ನೆಸ್ಸನ್ನು. ನೋಡಿ ಟ್ಯಾಗಿಂಗ್ ನೋಡ್ಬೋದು, ಪರ್ಫೆಕ್ಟ್ ಟ್ಯಾಗಿಂಗ್. ಇಲ್ಲಿ ಸಹ ನಾವು ಟೈಟನ್ ವೀಲನ್ನು ಫಿಟ್ ಬಿಟ್ ಮಾಡಿ ನೋಡ್ಬೋದು. ಅಂದರೆ ಸಾಮಾನ್ಯ ಎಲ್ಲೆಲ್ಲಿ ಕಟ್ಟುಗಳು ಬರುತ್ತೆ ಅಲ್ಲಿ ಮಧ್ಯ ಮಧ್ಯೆ ಈ ಥರ ವೀಲ್ಗಳನ್ನು ಫಿಟ್ ಮಾಡ್ತೇವೆ. ಟೋಟಲ್ ಈ ಕಾಂಟ್ರಾಕ್ಟಲ್ಲಿ ಒಂದು ಮೂವತ್ತೈದು ವೀಲ್ ಫಿಟ್ ಮಾಡಿದ್ದೇವೆ, ಕಾಣಿಸ್ಬೋದು. ಈ ವೀಲ್ಗಳನ್ನು ಫಿಟ್ ಮಾಡೋದು ಹೇಗಂತ ನಾವು ಯೂಟ್ಯೂಬಲ್ಲಿ ತುಂಬ ಬಾರಿ ಅಪ್ಲೋಡ್ ಮಾಡಿದ್ದೇವೆ ಯೂಟ್ಯೂಬ್ ವೀಡಿಯೋಗಳನ್ನು. ಅದು ನೋಡಿ ನೀವು ಆರಾಮಾಗಿ ಕಲ್ತ್ಕೊಳ್ಬೋದು. ನೋಡಿ ಮಾವಿನ ತೋಪು ಇದು ಕಾಣಿಸ್ಬೋದು.
ಸಾಮಾನ್ಯ ಈ ಥರ ಈ ನಾವು ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಹಣ್ಣುಗಳನ್ನು ಬೆಳೆಯೋದು ತುಂಬ ಜ ತುಂಬ ತುಂಬಾ ಬೆಳೀತಾರೆ ಹಣ್ಣುಗಳನ್ನು. ವಾಣಿಜ್ಯ ಬೆಳೆಗಳ ಅಡಿಕೆ, ತೆಂಗುಗಳ ಕಡಿಮೆ ಇಲ್ಲಿ. ಮಾವಿನ ಹಣ್ಣುಗಳನ್ನು, ಪಪ್ಪಾಯಗಳನ್ನು, ಈ ಥರ ಹಣ್ಣುಗಳನ್ನು ತುಂಬಾ ಬೆಳೀತಾರೆ. ಅನಾನಸುಗಳನ್ನೆಲ್ಲ ಬೆಳೀತಾರೆ ಇಲ್ಲಿ ಕಾಣಿಸ್ಬೋದು. ಇಲ್ಲಿ ನೋಡ್ಬೋದು, ಇದಂತೂ ವಿಶೇಷ ಅಡ್ಜಸ್ಟ್ಮೆಂಟ್ ಕಾಣಿಸ್ಬೋದು. ಇದು ಸೇಮ್ ಟೈಪಲ್ಲಿ ಒಂದೇ ಲೈನನ್ನು ಎರಡೆರಡು ಕಾರ್ನರ್ಗಳಿಗೆ ಟ್ಯಾಗ್ ಮಾಡಿರೋಂಥದ್ದು ಕಾಣಿಸ್ಬೋದು ನಿಮಗೆ. ಇದು ಐದು ಲೈನ್ ಐದು ಲೈನ್ನ ಫೆನ್ಸಿಂಗ್ ನೋಡ್ಬೋದು. ಹಾಗೆ ಈ ಕಡೆ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಲೈನ್. ಹಾಗೆ ತಂತಿ ಒಂದೇ ಇದೆ ನೋಡ್ಬೋದು, ಒಂದೇ ಕಾರ್ನರ್ ಮುಖಾಂತರ ಪಾಸ್ ಮಾಡೋದು ನೋಡ್ಬೋದು. ಇದು ಒಂದು ಒಂದು ಸ್ಪೆಷಲ್ ಅಡ್ಜಸ್ಟ್ಮೆಂಟ್ ನೋಡ್ಬೋದು. ತಂತಿಗಳು ಒಂದೇ ನೋಡ್ಬೋದು. ಅಂದರೆ ಈ ಒಂದು ಲೈನ್ ಸ್ಟಾರ್ಟಿಂಗ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ತಂತಿ, ಆ ಕಡೆ ಎಂಡ್ ಆಗುತ್ತೆ, ಆ ಮೂಲೆಯಲ್ಲಿ ಎಂಡ್ ಆಗುತ್ತೆ. ಹಾಗೆ ನೋಡಿ ಒಂದೇ ತಂತಿನ ಪಾಸ್ ಮಾಡಿ ನೋಡ್ಬೋದು, ಈ ಕಾರ್ನರಿಗೆ ನೋಡ್ಬೋದು. ಪ್ರತಿಯೊಂದು ಲೈನ್ಗಳನ್ನ ಒಂದೇ ಕಾರ್ನರ್ ಮುಖಾಂತರ ಪಾಸ್ ಮಾಡುತ್ತೆ ನೋಡಿ. ಸ್ಟೇ ನೋಡಿ, ಒಂದೇ ಸ್ಟೇ ಸಾಕಾಗುತ್ತೆ, ಕಾಣಿಸ್ಬೋದು ನಿಮಗೆ. ಒಂದೇ ಸ್ಟೇ ಸಫಿಷಿಯೆಂಟ್ ಆಗಿರುತ್ತೆ. ಸೋಲಾರ್ ಬೇಲಿಯಲ್ಲಿ ಎರಡೆರಡು ಸ್ಟೇಗಳನ್ನು ಕೊಡುವಂಥ ಅಗತ್ಯ ಇರೋದಿಲ್ಲ, ಕಾಣಿಸ್ಬೋದು ನಿಮಗೆ. ಇದೊಂದು ನೋಡ್ಬೋದು ಸ್ನೇಹಿತರೆ, ಕೃಷಿ ಹೊಂಡ ಇದು. ಅಂದರೆ ಈ ಒಂದು ಈಗ ಭೂಮಿಗಳಿಗೆಲ್ಲ ನೀರು ಸಪ್ಲೈ ಮಾಡುವಂಥ ಒಂದು ಕೃಷಿ ಹೊಂಡ. ಅಲ್ಲಿ ಒಂದು ಪಂಪ್ ಮುಖಾಂತರ, ಬೋರ್ ಮುಖಾಂತರ ನೀರನ್ನೋದು ಬಂದು ಈ ಒಂದು ಹೊಂಡಕ್ಕೆ ಏನು ಡಿಪ್ ಆಗುತ್ತೆ, ಏನಾಗುತ್ತೆ ಸಪ್ಲೈ ಆಗುತ್ತೆ ನೋಡ್ಬೋದು. ನಂತರ ಬೇರೆ ಪಂಪ್ ಮುಖಾಂತರ ಈ ಹೊಂಡದಿಂದ ನೀರುಗಳನ್ನು ಕೃಷಿ ಭೂಮಿಗೆ ಸಪ್ಲೈ ಮಾಡಿಕೊಡ್ತಾರೆ. ಈ ಕಡೆದೆಲ್ಲ ಕೃಷಿ ಭೂಮಿಗಳಿಗೆ ಇಲ್ಲಿಂದ ನೀರು ಸಪ್ಲೈ ಆಗುತ್ತೆ. ಬೋರಿಂದ ನೀರು ಅನ್ನೋದು ಇದಕ್ಕೆ ಫಿಲಪ್ ಆಗುತ್ತೆ, ಕಾಣಿಸ್ಬೋದು. ಇದೊಂದು ಕೃಷಿ ಹೊಂಡ ಸಹ ಇಲ್ಲಿ ಮಾಡ್ಕೊಂಡಿದ್ದಾರೆ. ಅದು ಇದಂತ ಹೇಳಿದ್ರೆ ತುಂಬ ಅನಾದಿ ಕಾಲದ ಒಂದು ಕೃಷಿ ಹೊಂಡ ಕಾಣಿಸ್ಬೋದು. ನೋಡ್ಬೋದು, ಸ್ಟ್ರೈಟಾಗಿ ಸೋಲಾರ್ ಬೇಲಿ ಕಾಯಿಂಟನ್ನು ಸ್ಟ್ರೈಟಾಗಿ ಹೋಗಿ ನೋಡ್ಬೋದು. ಲೈನ್ಗಳು ನೀಟಾಗಿ ಬಿಲ್ಡ್ ಆಗಿದೆ ನೋಡ್ಬೋದು. ಐದು ಲೈನ್ ಫೆನ್ಸಿಂಗ್ ಕಾಣಿಸ್ಬೋದು ನಿಮಗೆ. ಇಲ್ಲಿ ಸಹ ನೋಡ್ಬೋದು, ಎರಡೆರಡು ತಂತಿಗಳನ್ನು ಒಂದೇ ಕಾರ್ನರ್ ಮುಖಾಂತರವಾಗಿ ಟ್ಯಾಗ್ ಮಾಡಿರೋಂಥದ್ದು ನೋಡ್ಬೋದು. ಪ್ರತಿಯೊಂದು ತಂತಿಯನ್ನು ಎರಡು ಕಡೆ ತಂತಿಯನ್ನು ಒಂದೇ ಕಾರ್ನರ್ಗೆ ಟ್ಯಾಗ್ ಮಾಡಿದ ಒಂದು ವಿಶೇಷ ಅಡ್ಜಸ್ಟ್ಮೆಂಟ್. ಸ್ಟೇ ಅನ್ನೋದು ಒಂದೇ ಆಗಿರುತ್ತೆ, ಕಾಣಿಸ್ಬೋದು ನಿಮಗೆ. ಒಂದೇ ಸ್ಟೇ ಇರುತ್ತೆ. ಇದು ಹೀಗೆ ಮುಂದುವರಿಯುತ್ತೆ. ಈ ಒಂದು ಪ್ರದೇ ವಾತಾವರಣದ ಹೇಗಂತ ಹೇಳಿದ್ರೆ, ಮಾವಿನ ಕೃಷಿನ ಪ್ರಧಾನವಾಗಿ ಇಟ್ಕೊಂಡು ಉಪಬೆಳೆಯಾಗಿ ಸೇವಂತಿ ಹಾಗೆ ನೆಲಗಡಲೆ ಎಲ್ಲ ಬೆಳೀತಾರೆ. ಇಲ್ಲಿ ಹೂವಿನ ಗುಲಾಬಿ ಸಹ ಬೆಳೀತಾರೆ ಉಪಬೆಳೆಗಳನ್ನಾಗಿ. ವಾಣಿಜ್ಯ ಬೆಳೆಯಾಗಿ ಮಾವನ್ನು ಬೆಳೀತಾರೆ ಪ್ರಧಾನವಾಗಿ. ಇದಿಷ್ಟು ನಾವು ಮಾಹಿತಿಯಾಗಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಸಾಕಷ್ಟು ಜನ ತಿಳಿಸಿ ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. ಧನ್ಯವಾದಗಳು.